ಬೆಳಗಾವಿಯಿಂದ ಸುಜಾತ ಪಾಟೀಲ್ ಅಂತೇಳಿ ಒಬ್ಬರು ಕಾಗದ ಬರೆದಿದ್ದಾರೆ ನಮಸ್ಕಾರ ವೈದ್ಯರೇ ನಾನು ಸುಜಾತ ಪಾಟೀಲ್ ಬೆಳಗಾವಿ ನಿವಾಸಿ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತುಂಬ ಚೆನ್ನಾಗಿ ಮೂಡಿ ಬರುತ್ತಿದೆ ಇದರಲ್ಲಿ ಅನೇಕ ಉಪ ಉಪಯೋಗಗಳನ್ನು ನಾವು ತಿಳಿದುಕೊಳ್ಳುತ್ತಿದ್ದೇವೆ ಇದರಿಂದ ಅನೇಕರಿಗೆ ಉಪಯೋಗವಾಗುತ್ತದೆ ನಾನು ಕೂಡ ಮನೆ ವೈದ್ಯ ಕಾರ್ಯಕ್ರಮವನ್ನು ನೋಡಿ ಈ ಕಾಗದ ಬರೆಯುತ್ತಿದ್ದೇನೆ ನನಗೆ ಪಿ ಸಿ ಸಮಸ್ಯೆ ಇದೆ ಇದಕ್ಕೆ ಅನೇಕ ಕಡೆ ತೋರಿಸಿದ್ದೇನೆ ಆದರೆ ಸಮಸ್ಯೆ ಪರಿಹಾರವಾಗುತ್ತಿಲ್ಲ ಇದಕ್ಕೆ ದಯವಿಟ್ಟು ಮನೆ ಮದ್ದನ್ನು ತಿಳಿಸಿ ಅಂತ ಬರೆದಿದ್ದಾರೆ ನಮಸ್ಕಾರ ಸುಜಾತ ಅವರೇ ನಿಮಗೆ ಧನ್ಯವಾದಗಳು ಆ ಕಾಗದ ಬರೆದಿದ್ದಕ್ಕೆ ಇವತ್ತಿನ ಒಂದು ಈ ಪಿ ಸಿ ಒಡಿ ಸಮಸ್ಯೆ ಅನ್ನೋದೇನು ಅಂತ ಬಹಳಷ್ಟು ಆಸ್ಪತ್ರೆಗಳಲ್ಲಿ ತಿರುಗಿ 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 ತುಂಬ ಜನಕ್ಕೆ ಆ ಸಮಸ್ಯೆ ಬಹಳ ಜಾಸ್ತಿ ಆಗಿದೆ ಕಾರಣ ಏನು ಅಂತಂದರೆ ಪಿ ಸಿ ಒಡಿ ಅಂದರೆ ನಮ್ಮ ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ನೀರು ಗುಳ್ಳೆಗಳು ಅಂತ ಕರಿತೀವಿ ಗರ್ಭಕೋಶದಲ್ಲಿ ನೀರು ಗುಳ್ಳೆಗಳಿರ್ತವೆ ಅಂತ ತುಂಬ ಜನ ಕೇಳಿಬಿಟ್ಟಿದ್ದೇವೆ ಅದೇ ರೀತಿ ನೀರು ಗುಳ್ಳೆಗಳಾಗಿರ್ತಕ್ಕಂಥ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದವರು ಅವರಿಗೆ ವೀರ್ಯ ಕಣಗಳು ಗರ್ಭದಲ್ಲಿ ಸೇರಿದ ಕೂಡಲೇ ಆ ಒಂದು ಇನ್ಫೆಕ್ಷನ್ ಅನ್ನೋದು ಅಲರ್ಜಿ ಅಂತ ಕರಿತೀವಿ ಅದು ಹೋಗಿ ಆ ಕಣಗಳನ್ನ ತಿಂದಾಗದಾಗ ಆ ಗರ್ಭ ನಿಲ್ಲದೇ ಇರತಕ್ಕಂಥ ಸಮಸ್ಯೆ ತುಂಬ ಜನಕ್ಕೆ ಕಾಡ್ತಾ ಇರ್ತದೆ ಪಿ ಸಿ ಒಡಿಗೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ಯಾವುದು ಬಳಸ್ಕೋಬೋದು ಈ ಸಮಸ್ಯೆ ಯಾವುದರಿಂದ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ನೋಡಿ ಅಧಿಕವಾಗಿರ್ತಕ್ಕಂಥ ಆಹಾರ ನಿಯಮಗಳಂದರೆ ಪದ್ಧತಿ ಒಟ್ಟು ಇವಾಗ ಹಸಿವಾಗದೇ ಇರತಕ್ಕಂಥ ಸಮಯ ಆಗಿರ್ತದೆ ಈಗ ನಾವು ಬೆಳಗ್ಗೆ ತಿಂಡಿ ತಿಂದಿದ್ದೀವಿ ಅದು ಪರಿಪೂರ್ಣವಾಗಿ ಜೀರ್ಣ ಆಗಬೇಕು ಜೀರ್ಣ ಆಗದೇ ಇದ್ದಕ್ಕೆ ಮೊದಲೇ ನಾವೇನು ಮಾಡ್ತೀವಿ ಅಂದರೆ ಒಂದು ಗಂಟೆ ಟೈಮ್ ಆಗೋಯಿತು ಹೇಳ್ಬಿಟ್ಟು ಊಟದ ಟೈಮ್ ಆಗೋಯ್ತು ಅಂತ ತಿಂತಾ ತಿಂತಾಯಿರ್ತೀವಿ ಯಾಕಂದರೆ ಅದು ಡೈಜೆಷನ್ ಆಗದೆ ಅಲ್ಲೇ ಕೂತಿರ್ತದೆ ಅದ್ರ ಮೇಲೆ ಮತ್ತೆ ನಾವು ಊಟ ಸೇರಿಸಿದಾಗ ತದನಂತರ ರಾತ್ರಿ ಅದೇ ರೀತಿ ಸಾಯಂಕಾಲದವ್ರು ಏನು ಮಾಡ್ತೀರಂದರೆ ಚಾಟ್ಸು ಅವು ಇವು ತುಂಬ ಬಹಳಷ್ಟು ತಿಂದಿರ್ತೀರ ಮನೆಗೆ ಹೋಗ್ಬಿಟ್ಟು ಊಟ ಮಾಡೋಕ್ಕಾಗಲ್ಲ ಆದರೂ ಒತ್ತಾಯದಿಂದ ನೀವು ಊಟ ಆಗ್ತೀರ ಅದೇನಾಗುತ್ತೆ ಅಂದರೆ ಫುಡ್ ಪಾಯ್ಸನ್ ಆಗುತ್ತೆ ಫುಡ್ ಪಾಯ್ಸನ್ ಆಗೋದು ಅದು ಅಲ್ಲದೆ ಈ ಮಾಂಸಾಹಾರಗಳು ಅವು ಇವು ತಿಂದಾಗ ನೀವೇನು ಮಾಡ್ತೀರಂದರೆ ಹಾಲಿನ ಪದಾರ್ಥಗಳು ತುಂಬ ಜನ ಬಳಸ್ತಾ ಇರ್ತಾರೆ ಮಾಂಸಾಹಾರಗಳು ತಿಂದಾಗ ಅಂಥ ಟೈಮಲ್ಲೂ ಈ ಪಿ ಸಿ ಓಡಿ ಸಮಸ್ಯೆಗಳು ಬರ್ತವೆ ಇನ್ಫೆಕ್ಷನ್ ಆಗ್ತದೆ ಎರಡನೇದು ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಅಲರ್ಜಿ ಅಂಶಗಳು ಜಾಸ್ತಿ ಇದ್ದಾಗ ಅದನ್ನು ನಾವು ತಿಂದಾಗ ಅದು ನಮ್ಮ ದೇಹಕ್ಕೂ ಅಲರ್ಜಿ ಆಗ್ತಾ ಇರ್ತದೆ ಪಿ ಸಿ ಓಡಿ ಸಮಸ್ಯೆ ಇದ್ದವರು ಏನು ಮಾಡ್ತಾರೆ ಅಂತಂದರೆ ನೋಡಿ ಸರಿಯಾದ ತ ತಕ್ಕನಂತೆ ಮುಟ್ಟು ನಿಲ್ಲೋದಿಲ್ಲ ತಿಂಗಳ ಅದನ್ನು ಮಾಸ ಪ್ರಕ್ರಿಯೆ ಅಂತ ಕರಿತೀವಿ ಮಾಸ ಪ್ರಕ್ರಿಯೆ ಸಮಯದಲ್ಲಿ ಕೆಲವರಿಗೆ ಎರಡು ತಿಂಗಳಾದರೂ ಆಗಲ್ಲ ಮೂರು ತಿಂಗಳಾದರೂ ಆಗೋಲ್ಲ ಇನ್ನು ಕೆಲವರಿಗೆ ಹದಿನೈದು ದಿನಕ್ಕೊಂದೊಂದು ಸರಿ ಆಗ್ತಾಯಿರ್ತಾರೆ ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ ಈ ಪಿ ಸಿ ಬಡಿ ಇದು ಸಮಸ್ಯೆ ಮುಟ್ಟಾದಕ್ಕೂ ದಿನದ ಏನಾಗುತ್ತೆ ಅಂದರೆ ಅತಿಯಾಗಿ ರಕ್ತ ಬ್ಲೀಡ್ ಆಗೋದು ಅಥವಾ ವೈಟ್ ಹೋಗೋದು ಈ ರೀತಿ ಸಮಸ್ಯೆಗಳು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ ಅಂಥವರು ನೋಡಿ ಪರಿಪೂರ್ಣವಾಗಿ ನೀವು ಪಥ್ಯ ಇರೋದು ತುಂಬ ಉತ್ತಮ ಮುಟ್ಟಾದ ದಿನದಿಂದ ಹಿಡಿದು ಐದು ದಿನಗಳವರೆಗೆ ನೀವು ಸಂಪೂರ್ಣವಾಗಿ ಏನು ಮಾಡಬೇಕು ಅಂತಂದರೆ ಸಾತ್ವಿಕ ಆಹಾರ ಅಂತ ಕರಿತೀವಿ ಅದನ್ನು ತೊಗರಿಬೇಳೆ ಸೀಸಾರಾಗ್ಬೋದು ಅಥವಾ ಸಪ್ಪೆ ಊಟ ಅಂತ ಕರಿತೀವಿ ಆ ಸಪ್ಪೆ ಊಟನ ನೀವು ಆದಷ್ಟು ಬಳಸ್ಕೊಂತ ಬಂದರೆ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅದಕ್ಕೆ ಎರಡನೇದು ಪಥ್ಯ ಏನು ಅಂತಂದರೆ ನೋಡಿ ಆಲ್ಮೋಸ್ಟ್ ಈಗ ತಿಂತಾ ಅದೆಲ್ಲ ಫುಡ್ ಫಾಯ್ಝನ್ ಆಗುತ್ತವೆ ಚಿಕನ್ನು ಹಸಿಮೆಣ್ಸಿನ್ಕಾಯಿ ಬದನೆಕಾಯಿ ಹುಣಸೆಹಣ್ಣು ಈ ಮೀನು ಇಂಥವನ್ನ ನಾವೇನು ಮಾಡ್ತೀವಿ ಅಂದರೆ ಅಧಿಕವಾಗಿ ಬಳಸಿದಷ್ಟು ಗರ್ಭದಲ್ಲಿರ್ತಕ್ಕಂಥ ಅಲರ್ಜಿ ಸಮಸ್ಯೆಗಳು ಹೆತಿಯಾಗ್ತಾ ಇರ್ತವೆ ಹೆಚ್ಚಾಗ್ತಾ ಇರ್ತವೆ ಹೊರತು ಕಡಿಮೆ ಆಗೋದಿಲ್ಲ ನೀವು ಎಷ್ಟೇ ಆಸ್ಪತ್ರೆಗಳು ತಿರುಗಿದ್ರೂ ವಾಸಿ ಆಗೋದಿಲ್ಲ ಅವ್ರು ಕೊಡ್ತಾ ಇರ್ತಾರೆ ಮೆಡಿಸಿನ್ಸು ನೀವು ತಿಂತಾಯಿರ್ತೀರ ವರ್ಷಾಂಗಲೇ ತಿಂತಾಯಿರ್ತೀರ ಆದರೂ ಅದು ವಾಸಿ ಆಗಲ್ಲ ಕಾರಣ ಏನು ಅಂದರೆ ಪಥ್ಯ ಅವ್ರಿಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಪಥ್ಯ ತಿಳ್ಕೊಬೇಕು ಫಸ್ಟು ಈ ಸಮಸ್ಯೆ ಇದ್ದಾಗ ವಾತ ಪದಾರ್ಥಗಳು ಅಂದರೆ ಎಂಬತ್ತು ವಿಧ ವಾತಗಳಿದ್ದಾವೆ ದೇಹದಲ್ಲಿ ಎಂಬತ್ತು ವಿಧ ವಾತಗಳಲ್ಲಿ ಯಾವುದೋ ಒಂದು ಗ್ಯಾಸ್ಟಿಕ್ ಆಗ್ಬೋದು ಮೈ ಕೈ ನೋವು ಆಗ್ಬೋದು ಏನೋ ಒಂದು ಬಂದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಹಾರಗಳನ್ನ ಬಿಡಬೇಕು ಈಗ ಅಲರ್ಜಿ ಇದೆ ಈ ಫಿ ಸಿ ಒಡಿ ಸಮಸ್ಯೆ ಅಂದರೆ ಒಂಥರ ಇನ್ಫೆಕ್ಷನ್ ಆಗಿ ಅಲರ್ಜಿ ಆಗಿರ್ತಕ್ಕಂಥ ಸಮಸ್ಯೆನೆ ಇದಕ್ಕೆ ನಾವು ಅಲರ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನ ಪರಿಪೂರ್ಣವಾಗಿ ತೇಜಿಸಬೇಕು ತ್ಯಜಿಸ್ಬಿಟ್ಟು ನಾನು ಹೇಳಿರ್ತಕ್ಕಂಥ ರೆಮಿಡಿನ ನೀವು ಪರಿಪೂರ್ಣವಾಗಿ ನೀವು ಉಪಯೋಗಿಸ್ಕೊತ ಬಂದರೆ ಕಂಪಲ್ಸರಿ ಮೂರು ತಿಂಗಳಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ ಕಾರಣ ಏನಂತಂದರೆ ಈ ಮನೆ ಮದ್ದು ಏನು ಮನೆ ಔಷಧಿ ಏನಿದೆಯೋ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ನಿಮ್ಗೆ ನೀವಾಗ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡ್ಬೋದು ಯಾಕಂದರೆ ಒಬ್ಬೊಬ್ಬರ ದೇಹ ಒಂದೊಂದು ರೀತಿ ಇರುತ್ತೆ ಕೆಲವರಿಗೆ ಫಸ್ಟ್ ತಿಂಗಳಿಂದನೇ ನಿಮಗೆ ಇಂಪ್ರೂವ್ಮೆಂಟ್ ಬರ್ಬೋದು ಎರಡನೇ ತಿಂಗಳಿಂದ ಇಂಪ್ರೂವ್ಮೆಂಟ್ ಬರ್ಬೋದು ಮೂರನೇ ತಿಂಗಳಿಂದ ಇಂಪ್ರೂವ್ಮೆಂಟ್ ಬರ್ಬೋದು ಅದನ್ನು ನೋಡ್ಕೊಳ್ಳಿ ಅವರವರ ದೇಹ ಪ್ರಕೃತಿ ಮೇಲೆ ಹೋಗುತ್ತದು ಅದೇ ರೀತಿ ಇವತ್ತು ಪಿ ಸಿ ಓಡಿ ಇರ್ತಕ್ಕಂಥವ್ರಿಗೆ ನಾವು ಏನು ಕೊಡಬೇಕು ಒಳ್ಳೆಯ ಸೂತ್ರ ಅಂತಂದರೆ ನೋಡಿ ನಾಗಕೇಸರ ಅಂಥೇಳಿ ನಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಮತ್ತು ಚಿಲ್ಲರೆ ಅಂಗಡಿಗಳಲ್ಲೂ ಸಿಗುತ್ತೆ ದಿನಸಿ ಅಂಗಡಿಗಳಲ್ಲೂ ಕೇಳಿದ್ರು ಕೊಡಿ ಕೊಡಿಯಿಂದ ಕೊಡ್ತಾರೆ ಅದನ್ನು ತಂದು ನೀವೇನು ಮಾಡಬೇಕಂದ್ರೆ ಸಣ್ಣದಾಗಿ ಉರಿ ಇಟ್ಕೊಂಡು ಲೈಟಾಗಿ ಹುರಿದ್ಬಿಡಿ ಹುರಿದ್ಬಿಟ್ಟು ಚೂರ್ಣ ಮಾಡ್ಕೊಂಡು ಮಿಕ್ಸಿಗೆ ಹಾಕಿ ಚೂರ್ಣ ಮಾಡಿಕೊಂಡು ಒಂದು ಎತ್ತಿಟ್ಕೊಂಡು ಪ್ರತಿನಿತ್ಯ ಮೂರು ಬೆಟ್ಟಿಗೆ ಎಷ್ಟು ಬರುತ್ತೋ ಅಷ್ಟನ್ನು ತಗೊಳ್ಳಿ ತಗೊಂಡು ಕೈಯಲ್ಲಿ ಹಾಕ್ಕೊಂಡು ಜೇನುತುಪ್ಪ ಸ್ವಚ್ಛವಾಗಿರ್ತಕ್ಕಂಥ ಜೇನುತುಪ್ಪ ಆಗ್ಬೋದು ಅಥವಾ ಹಸುವಿನ ತುಪ್ಪದಲ್ಲಾದರೂ ತಗೋಬೋದು ಏನು ಸಮಸ್ಯೆ ಇಲ್ಲ ದೇಹ ಎಕ್ಸಸ್ ಆಫ್ ಓವರ್ ಹೀಟ್ ಇದ್ದಾಗ ಬಾಡಿ ಎಕ್ಸಸ್ ಆಫ್ ಓವರ್ ಹೀಟ್ ಇದೆ ಇದಕ್ಕೆ ನಾವು ಏನು ಮಾಡೋದು ಅಂತಂದರೆ ಬೆಣ್ಣೆಯಲ್ಲಿ ತಗೋಬೋದು ಬೆಣ್ಣೆ ಇದೆಯಲ್ಲ ಹಸುವಿನ ಬೆಣ್ಣೆ ನಾಟಿ ಹಸುವಿನ ಬೆಣ್ಣೆ ತುಂಬ ಉತ್ತಮ ಅದನ್ನು ತಗೊಬಂದು ಸ್ವಲ್ಪ ಹಾಕ್ಕೊಳ್ಳಿ ಈ ಚೂರ್ನ ಹಾಕೊಂಡು ಕಲಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಟೂ ಟೈಮ್ಸ್ ನೀವು ಬಳಸ್ತಾ ಬಂದಾಗ ಆ ಒಂದು ಪಿ ಸಿ ಒಡಿ ಸಮಸ್ಯೆ ತಂಬ ಸಂಪೂರ್ಣವಾಗಿ ನಿಮ್ಗೆ ಕ್ಲಿಯರ್ ಆಗ್ತಾ ಬರ್ತದೆ ಅದೇ ರೀತಿ ನಿಮಗೆ ಅಕಸ್ಮಾತು ನಾಗಕೇಸರ ಬೇಡ ಇನ್ನೊಂದು ರೀತಿ ಬೇಕು ಅಂತಂದರೆ ಅದರಲ್ಲೂ ಒಂದು ಪದ್ಧತಿ ಇದೆ ಇದರಲ್ಲಿ ಜುಟ್ಟುಪೇ ಸೊಪ್ಪು ಅಂತ ಕರಿತೀವಿ ಹಾಲು ಕೊರಟಗಿನ ಗಿಡ ಅಂತ ಆ ಒಂದು ಕೊರಟಿಗೆ ಗಿಡದ ಸೊಪ್ಪನ ಒಂದಷ್ಟು ಶೇಖರಣೆ ಮಾಡ್ಕೊಳ್ಳಿ ನಾಟಿ ಹಸುವಿನ ತುಪ್ಪ ನಾಟಿ ಹಸುವಿನ ತುಪ್ಪ ತಗೊಳ್ಳಿ ತುಪ್ಪದಲ್ಲಿ ಈ ಒಂದು ಸೊಪ್ಪನ್ನ ಹಾಕಿ ಉರಿದ್ಬಿಡಿ ಹುರಿದ್ಬಿಟ್ಟು ಜೀರಿಗೆ ಒಂದು ಎರಡು ಗ್ರಾಮು ಮೂರು ಗ್ರಾಮು ಜೀರಿಗೆ ಸೇರಿಸ್ಕೊಂಡು ನುಣುಪಾಗಿ ಅರಿಬೇಕು ಎರಡೂ ಸೇರಿಸಿ ಬಿಟ್ಟು ಮೂರು ಉಂಡೆ ಮಾಡ್ಕೋಬೇಕು ಮೂರು ಉಂಡೆ ಮಾಡಿಕೊಂಡು ಆವತ್ತು ಯಾವತ್ತು ಇವರು ಫ್ರೀಡ್ಸ್ ಹಾಕ್ತಾರಂತೆ ಡೇಟ್ ಆಗಿದ ದಿನ ಆವತ್ತಿನ ದಿನ ಏನು ಮಾಡಬೇಕು ಅಂದ್ರೆ ಸ್ನಾನ ಮಾಡಿದ ಕೂಡಲೇ ಒದ್ದೆ ಬಟ್ಟೆ ಮೈ ಮೇಲೆ ಒದ್ದೆ ಬಟ್ಟೆ ಇರಬೇಕು ಮತ್ತೆ ಬಟ್ಟೆ ಚೇಂಜ್ ಮಾಡಬಾರ್ದು ಅದು ಮಡಿ ಬ ಮಡಿ ಬಟ್ಟೆ ಅಂತ ಕರಿತೀವಿ ಆ ಸಮಯದಲ್ಲಿ ನೀವೇನು ಮಾಡ್ತೀರಂದರೆ ಮನೆಯ ಮುಂದಿನ ಹೊಸಲು ಹೊಸಲಿದೆಯಲ್ಲ ಮೈನ್ ಮೈ ಮನೆಯ ಮುಂಭಾಗಲು ಅಂತ ಕರಿತೀವಿ ಮೈನ್ ಬಾಗಿಲು ಆ ಬಾಗಿಲಿನ ಹೊಸಲಿನ ಮೇಲೆ ಕೂತ್ಕೋಬೇಕು ಹಾಗೆ ಬಂದು ಒಂದು ಕಾಲು ಆ ಕಡೆ ಒಂದು ಕಾಲು ಈ ಕಡೆ ಹಾಕ್ಕೊಂಡು ಕೂತ್ಕೋಬೇಕು ಹೆಣ್ಣು ಮಗಳು ಕೂತ್ಕೊಂಡಾಗ ಆ ಗಂಡನಾದವರು ಯಾರಾದರೂ ಅವ್ರು ಇರೋ ಇರ್ತಕ್ಕಂಥವ್ರು ಮನೇಲಿ ಇರಬೇಕು ಆ ಟೈಮಲ್ಲಿ ಅವರು ಈ ಉಂಡೆನ ಅವ್ರ ಬಾಯಿಗೆ ಹಾಕ್ಬಿಟ್ಟು ನೀರು ಕುಡಿಸ್ಬೇಕು ಆ ರೀತಿ ಮೂರು ಉಂಡೆ ಹಾಕಿ ನೀರು ಕುಡಿಸ್ಬಿಡ್ಬೇಕು ಆವತ್ತು ಒಂದು ಅರ್ಧ ಗಂಟೆ ನೀವು ಯಾವುದನ್ನು ತಿನ್ನಬಾರ್ದು ಆಮೇಲೆ ನೀವು ಬೇಕಾದರೆ ತೊಗರಿಬೇಳೆ ಸೀಸಾರು ಸಪ್ಪೆ ಊಟ ಬಿಟ್ಟರೆ ಬೇರೇನೂ ತಿನ್ನಂಗಿಲ್ಲ ಐದು ದಿನಗಳ ಕಾಲ ಈ ರೀತಿ ಮೂರು ತಿಂಗಳು ಮಾಡಿ ಸಾಕು ಮೂರು ತಿಂಗಳು ಮಾಡಿದ್ರೆ ಕಂಪಲ್ಸರಿ ನಿಮಗೆ ಡೇಟು ನಿಲ್ತದೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಇರೋದಿಲ್ಲ ಇದು ಯಾವ್ದ ಕಾರಣ ಮಕ್ಕಳಾಗಿಲ್ಲ ತುಂಬಾ ಜನ ಬ ಸಮಸ್ಯೆಗಳು ಬಳಲ್ತಾ ಇರ್ತಾರೆ ಅಂತ ಅವ್ರು ನಿಜವಾಗ್ಲು ಈ ಸಮಸ್ಯೆಯಿಂದ ಪರಿಹಾರ ತಗೋಬಹುದು